ಅಳಿವರಿತ ಒಂದು ಸೂಚಿಸಲತಿ ವಿಲಾಸದಲ್ಲಿ ರಣವಗತಿಕ್ಕುವನೆ ಮುರರಿಪು ಸನುಮತವಿರಂದ ಬಲೆ ಹೊನ್ನಂದಣವ ಏರಿನ ಹೊರಟಳ ಭುಜಾಕ್ಷಿಯರ ಗಡಣದಲ್ಲಿ. ಅಬಲೆ ಹೊನ್ನಂದಣವ ಏರಿಯ ಹೊರಟ ಅಂಬುಜಾಕ್ಷಿಯರ ಗಡಣದಲ್ಲಿ. ಆ ಆ
ದ್ರುಪದ ನಂದನಿಯಾದಂತಹ ಈ ದ್ರೌಪದಿಯು ಸಮಾಲೋಚನಾ ಸಭೆಗೆ ಬರಬೇಕು ಎಂಬುದಾಗಿ ನಮ್ಮಣ್ಣ ಹೇಳಿ ಕಳಿಸಿದ್ದಾನೆ. ಮುರರಿಪು ಅಲ್ಲವೇ ಅವನು? ದುಷ್ಟರನ್ನು ಸಂಹರಿಸುವವ, ಹಾಗಾಗಿ ಅವನಿಗೆ ಆ ಹೆಸರು. ಈ ಸಮಯದಲ್ಲಿ ಅಣ್ಣ ಕರೆದೇ ಕರೆಯುತ್ತಾನೆ ಅನ್ನುವಂತಹ ನಿರೀಕ್ಷೆ ಭರವಸೆಗಳಿಂದಲೇ ಕಾಯ್ತಾ ಇದ್ದವಳು ನಾನು. ಅಬ್ಬಾ, ಜೀವನದಲ್ಲಿ ಹಿಂದೆಂದೂ ಕಾಣದಂತಹ ಸಂತೋಷದ ಕ್ಷಣವನ್ನು ಅನುಭವಿಸ್ತಾ ಇದ್ದೇನೆ. ತಡ ಮಾಡದೆ ಹೋಗಬೇಕು, ಹೋಗಬೇಕು. ಹಿಂದೆ ಶತಾನಂದರ ಸಭೆ ಇರಲಿ, ಸಂಜಯರ ಸಭೆ ಇರಲಿ, ನನ್ನ ಅಭಿಪ್ರಾಯವನ್ನು ಕೇಳಲಿಕ್ಕೆ ಮರೆಯಲಿಲ್ಲ ನನ್ನಣ್ಣ. ಅವನು ಕೃಷ್ಣ ಆದರೆ ನಾನು ಕೃಷ್ಣೆಯಲ್ಲವೇ? ನಿಜವಾಗಿಯೂ ನನಗೆ ಬಂದಂತಹ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ನನ್ನನ್ನು ಕಾದವರು ಯಾರು ಅಂತ ಕೇಳಿದರೆ ನನ್ನಣ್ಣ ಶ್ರೀಹರಿ. ಈ ಸಮಯದಲ್ಲಿ ಕೌರವರೊಡನೆ ಯುದ್ಧವನ್ನೇ ನಿಶ್ಚಯಿಸಿ ಬರ್ತಾನೆ. ಮಮ ಪ್ರಾಣಾಹಿ ಪಾಂಡವಾಃ ಅಂತ ಹೇಳಿದವನು, ಹೇಳುತ್ತಲೇ ಬಂದವನು. ವನವಾಸದಲ್ಲಿ ನಾವು ನಮ್ಮ ಕಷ್ಟಗಳನ್ನು ಅನುಭವಿಸುತ್ತಾ ಇರುವ ಕಾಲಕ್ಕೂ ಸಹ ಆಗಾಗ ಅವನು ಬರುತ್ತಿದ್ದ. ಬಂದು ನನ್ನ ಈ ಬಿಚ್ಚಿದ ಕೂದಲನ್ನು ನೋಡಿ ಅವನು ಕಂಬನಿಯನ್ನು ಹಿಡಿದಿದ್ದು ಹೌದು. ನನ್ನ ತಲೆಯನ್ನು ನೇವರಿಸಿ, ತಂಗಿ ಅಳಬೇಡ, ನಿನಗೂ ಸುಖದ ಕ್ಷಣಗಳು ಬರುತ್ತದೆ, ಕೌರವಾದಿಗಳ ಸಂಹಾರ ಆಗುತ್ತದೆ, ನಿನ್ನ ಗಂಡಂದಿರ ಕೈಯಲ್ಲಿ ಮಾಡಿಸ್ತೇನೆ ನಾನು ನಿಂತು ಅಂತ ಆಡಿದ್ದಾನೆ. ಆ ಭರವಸೆಯಲ್ಲಿ ಅಲ್ಲವೇ ನಾನು ಎಲ್ಲವನ್ನು ಸಹಿಸಿಕೊಂಡು ಬಂದದ್ದು. ಪಾಂಡವರ ಕೈ ಹಿಡಿದಂತಹ, ಪಾಂಚಾಲಿ ಎನಿಸಿಕೊಂಡಂತಹ ದ್ರುಪದ ನಂದನೆ ಅಗ್ನಿ ಸಂಭವೇ ಹೌದು. ನಮ್ಮಪ್ಪ ಯಾವುದೋ ಒಂದು ದ್ವೇಷದ ಕಾರಣಕ್ಕಾಗಿ ಸೇಡನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರವಾಗಿ ಯಜ್ಞವನ್ನು ನಡೆಸಿ ಸಂತಾನವನ್ನು ಪಡೆದವನು. ಆಗ ಯಜ್ಞ ಕುಂಡದಿಂದ ಉದ್ಭವಿಸಿದಂತಹ ಈ ಅಗ್ನಿ ಸಂಭವೇ ಪಾಂಡವರ ಕೈ ಹಿಡಿದರೂ ಕೂಡ ಸುಖದ ಸುಪ್ಪತ್ತಿಗೆಯಲ್ಲೇ ಕಾಲವನ್ನು ಕಳೆದಿದ್ದೇನೆ ಅಂತ ಇಲ್ಲವಲ್ಲ.
ಹಾಗೆ ಹೇಳಲಿಕ್ಕೆ ಹೋದರೆ ಕಣ್ಣೀರು ಹಾಕಿದ ಸಮಯವೇ ಹೆಚ್ಚು ಅಂತಲೂ ನನಗೆ ಅನಿಸುತ್ತದೆ. ಆದರೆ ಅಣ್ಣ ಇದ್ದಾನೆ, ಒಂದು ದಿನ ಬಂದೇ ಬರುತ್ತದೆ ಕೌರವರೊಡನೆ ನಮ್ಮವರು ಹೋರಾಡಿ ಈ ದ್ರೌಪದಿಯ ಬಿಚ್ಚಿದ ಕೂದಲನ್ನು ಕಟ್ಟುವಂತಹ ಸಂದರ್ಭ ಎನ್ನುವುದಕ್ಕಾಗಿಯೇ ಅಲ್ಲವೇ ನಾನು ಇಷ್ಟು ದಿನ ಎಲ್ಲವನ್ನೂ ಸಹಿಸಿಕೊಂಡು ಬಂದದ್ದು. ನನ್ನ ಜನ್ಮದಾದಂತವಾದಂತಹ ಸ್ವಭಾವ ಸಹ ಹೌದು ಈ ಧಾರ್ಷ್ಟ್ಯತೆ ಹಾಗೂ ಕಷ್ಟ ಸಹಿಷ್ಣುತೆ ಎನ್ನುವುದು. ಆಹಾ, ಕರೆದಿದ್ದಾನಲ್ಲ, ರಣವ ಗಂಟಿಕ್ಕುವವನೇ ಅವ. ಹಾಗಾಗಿ ಅತ್ಯಂತ ಸಡಗರದಿಂದ, ಉತ್ಸಾಹದಿಂದ, ಸಂಭ್ರಮದಿಂದ ನನ್ನ ಈ ಸಂತೋಷವನ್ನು ಎಲ್ಲರಿಗೂ ವ್ಯಕ್ತಪಡಿಸಲಿಕ್ಕಾಗಿ ಯಾವತ್ತಿನಂತಹ ವೇಷಭೂಷಣ ಸಾಕೆ? ಹಿಂದೆ ಎಷ್ಟೋ ದಿನ ವರ್ಷಗಳ ಹಿಂದೆ ರಾಜಸೂಯ ಯಾಗದಲ್ಲಿ ನಾನು ಈ ರೀತಿಯಲ್ಲಿ ಶೃಂಗರಿಸಿಕೊಂಡದ್ದು. ಹಾಗೆ ವರದಿವ್ಯ ಭೂಷಣಗಳನ್ನು ಧರಿಸಿದ್ದೇನೆ, ಪಟ್ಟೆಯ ಸೀರೆಯನ್ನೇ ತೆಗೆದುಟ್ಟಿದ್ದೇನೆ. ಅದು ಅದು ರಾಣಿ ಸುದೇಷ್ಣೆ ವಿರಾಟರಾಯನ ಪತ್ನಿ ನನಗಾಗಿ ಒಂದೊಂದಣವನ್ನು ತಂದಿರಿಸಿದ್ದಾಳೆ. ಏರ್ತೇನಂತೆ, ಹೋಗ್ತೇನೆಂತೆ, ಸಮಾಲೋಚನ ಸಭೆಯತ್ತ ಸಾಗುತ್ತೇನೆ ಸಾಗುತ್ತೇನೆ. ಹಾಗೆ ಸಾಗಿ ಬಂದವಳು ಬಂದು ಬಂದು ಅದು ಸಭೆಯ ಮುಂಭಾಗದಲ್ಲಿ ನಿಂತಿದ್ದೇನೆ. ಮಹಾದ್ವಾರದ ಎದುರು ಯಾರನ್ನು ನೋಡ್ತಾ ಇದ್ದೇನೆ? ನಿರೀಕ್ಷೆ ಇರಲಿಲ್ಲ, ಭೀಮಸೇನ ನಿಂತಿದ್ದಾನೆ. ಯಾವುದೋ ಒಂದು ಗಂಭೀರವಾದಂತಹ ವಿಚಾರದಲ್ಲಿರುವ ಹಾಗೆ ಇದೆಯಲ್ಲ, ಮಾತನಾಡಿಸಿದರೆ ಅಲ್ವ ಗೊತ್ತಾಗುವುದು. ಕೇಳ್ತೇನೆ. ಸ್ವಾಮಿ ನಮೋ ನಮಃ, ನಮೋ ನಮಃ. ವಂದಿಸಿಕೊಂಡಿದ್ದೇನೆ ಸ್ವಾಮಿ.
ದ್ರೌಪದಿ, ಇದೋ ನಿನ್ನನ್ನು ಎರಡು ಕರಗಳಿಂದ ಮೇಲೆತ್ತಿ ನಿನ್ನನ್ನು ಆಲಂಗಿಸಿಕೊಂಡಿದ್ದೇನೆ.
ಸ್ವಾಮಿ,
ಏನಿದು ಇಷ್ಟೊಂದು ಸಿಂಗರಿಸಿಕೊಂಡು ಬಂದಿದ್ದೀಯಲ್ಲ?
ಹೌದು.
ಅಂಥದ್ದೇನಿದೆಯೇ?
ಅಲ್ಲ, ಸಿಂಗರಿಸಿಕೊಳ್ಳುವಂತಹ ಸಮಯ ಅಲ್ಲವೇ ಇದು?
ಅಲ್ಲ, ಈ ಹಿಂದೆ ಅಭಿಮನ್ಯುವಿನ ವಿವಾಹದಲ್ಲಿಯೂ ಸಹ ಇಷ್ಟೊಂದು ಒಡವೆ ಹಾಕಿಕೊಂಡಿದ್ದನ್ನು ನಾನು ನೋಡಿಲ್ಲ.
ಅಲ್ಲ, ವಿವಾಹಕ್ಕಿಂತಲೂ ಉತ್ಸಾಹ ಇದೆ ಇಲ್ಲಿ ಇವತ್ತು. ಯಾಕೆ, ನಿಮಗೆ ಗೊತ್ತಿರುವ ವಿಷಯ?
ಅಲ್ಲ, ನೀನು ಸಿಂಗರಿಸಿಕೊಂಡಿದ್ದು ದೊಡ್ಡ ವಿಷಯವಲ್ಲ, ಆದರೆ ನೀನು ಸಂಭ್ರಮಿಸುವ ಬಗೆ ನೋಡಿ ನನಗೆ ಅಚ್ಚರಿ ಆಗ್ತಾ ಇದೆ. ಯಾಕೆ?
ಕೋಮಲಾಂಗಿ ಕೇಳ ಕೋಮಲಾಂಗಿ ಕೇಳ ಮದಗಜಗಾಮಿನಿ ಪಾಂಚಾಲೆ, ಮದಗಜಗಾಮಿನಿ ಪಾಂಚಾಲೆ, ಕಾಮುಕ ಗುರು ಭೂಕಾಂತನ ನಿಲಯಕ್ಕೆ ಸ್ವಾಮಿಯ ಧರ್ಮದ ಸಂಧಿಗೆ ಕಳುಹುವ. ಕಾಮುಕ ಗುರು ಭೂಕಾಂತನ ನಿಲಯಕ್ಕೆ ಸ್ವಾಮಿಯ ಧರ್ಮದ ಸಂಧಿಗೆ ಕಳುಹುವ. ಕೋಮಲಾಂಗಿ ಕೇಳೆ.
ಪಾಂಚಾಲಿ,
ಸ್ವಾಮಿ,
ನೀನು ಈ ಸಂಭ್ರಮಿಸುವುದನ್ನು ನೋಡಿ ನನಗೆ ಅಚ್ಚರಿಯಾಗ್ತಾ ಇದೆ. ಇಲ್ಲೇನು ಗ್ರಾಮ ದೇವತೆಯ ಉತ್ಸವ ನಡೀತಾ ಇದೆ ಅಂದುಕೊಂಡೇನೆ.
ಆಹಾ, ಇದೇನು ಹೇಳುವುದು ಸ್ವಾಮಿ? ಜಾತ್ರೆಯೋ ಗ್ರಾಮದೇವತೆಯ ಉತ್ಸವವು ಅದಕ್ಕಿಂತಲೂ ಮಿಗಿಲಾದದ್ದಲ್ವಾ ಈಗ? ಯಾಕೆ ನಿಮಗೆ ವಿಷಯ ಗೊತ್ತಿಲ್ವ? ನೀವು ಯಾಕೆ ಹೊರಗೆ ನಿಂತಿದ್ದು ಅಂತ ನನಗೆ ಆಶ್ಚರ್ಯ.
ಅದಕ್ಕೆ ನಾನು ಹೇಳುವುದು, ನೀನು ಕೃಷಾಂಗಿ ಅಂತೂ ಅಲ್ಲ, ಕೋಮಲಾಂಗಿ ಅಂತ ಹೇಳ್ತಿರೋದು ಯಾಕೆ ಗೊತ್ತಾ?
ಹಾ, ಯಾಕೆ?
ನೀನು ಅಂದುಕೊಂಡ ಹಾಗೆ ಇಷ್ಟು ದಿನಗಳಿಂದ ನಿನ್ನ ಅಭಿಲಾಷೆ ಈಡೇರುವಂತಹ ಸಮಯ ಒದಗಿ ಬಂದಿದೆ ಅಂದುಕೊಂಡಿದ್ದೀಯಲ್ಲ, ಅದು
ಹಾ, ಹೌದು, ಕೃಷ್ಣ ಕರೆದಿದ್ದಾನಲ್ಲ, ನನಗೂ ಹೇಳಿ ಕಳಿಸಿದ್ದಾನೆ.
ಹಾಗಿಲ್ಲವೇ ಇಲ್ಲಿ ವಿಷಯ, ಪರಿಸ್ಥಿತಿ ಹಾಗಿಲ್ಲ.
ಹಾ, ಏನಾಯ್ತು?
ನಮ್ಮಣ್ಣ ಧರ್ಮರಾಜ ನಿನ್ನಣ್ಣ ಕೃಷ್ಣನನ್ನ ಕರೆಸಿದ್ದು ಯಾಕೆ ಅಂದುಕೊಂಡೆ?
ಸಂಗ್ರಾಮ ನಿಶ್ಚಯಕ್ಕಾಗಿ.
ಆ ದುಷ್ಟ ದುರ್ಯೋಧನನೊಡನೆ ಸಂಧಿಗಾಗಿ ಕಳುಹಿಸಿಕೊಡ್ತಾ ಇದ್ದಾನೆ.
ಹಾ, ಏನು ಸಂಧಿ? ಎಂತದ್ದು ವಿನೋದ ಮಾಡುವುದ ನೀವು? ಈಗ ಹೇಳಿ ನೋಡುವ ದ್ರೌಪದಿ ಏನು ಮಾಡ್ತಾಳೆ ಅಂತ.
ಇದು ವಿನೋದ ಮಾಡುವಂತಹ ಸಮಯವೇನೆ? ಆ ದುಷ್ಟ ದುರ್ಯೋಧನನ ದುಷ್ಕೃತ್ಯಗಳು ಎಷ್ಟೇ ಇರಲಿ, ಸಾವಿರ ಸಾವಿರವೇ ಇರಲಿ, ಅವನು ಮಾಡಿದಂತಹ ಕರ್ಮಫಲವನ್ನು ಅವನೇ ಅನುಭವಿಸುತ್ತಾನೆ. ಹಾಗಾಗಿ
ಆ ನೀಚ, ಆ ಪಾಪಿ,
ಆ ನೀಚನಲ್ಲಿಯೇ ಸಂಧಾನಕ್ಕಾಗಿ ಕಳುಹಿಸಿಕೊಡ್ತಾ ಇದ್ದಾನೆ ನಮ್ಮಣ್ಣ ಧರ್ಮರಾಜ. ಹಾಗಾಗಿ ಆ ಸಭೆಯ ಒಳಗೆ ನನ್ನದೇನು ಕೆಲಸ ಇಲ್ಲವಲ್ಲ, ಹಾಗಾಗಿ ಇಲ್ಲಿ ಬಂದು ನಿಂತಿದ್ದೆ.
ಸ್ವಾಮಿ, ಅಂತಹ ದುಷ್ಟನನ್ನು ಕ್ಷಮಿಸುವುದು ಎಂತ ಮಾತಾಡ್ತಾ ಇದ್ದೀರಿ ಸ್ವಾಮಿ ನೀವು?
ಅಯ್ಯೋ, ನಮ್ಮಣ್ಣನ ಧರ್ಮನೀತಿ ನಿನಗೆ ಅರ್ಥವಾಗುವುದಿಲ್ಲ.
ಎಂತದ್ದು?
ಅವನು ಎಷ್ಟು ಎತ್ತರದಲ್ಲಿ ಯೋಚಿಸುತ್ತಾನೆ ಬಲೆಯ. ಒಂದು ಸಂಗ್ರಾಮ ನಿಲ್ಲುತ್ತದೆ ಅಂತಾದರೆ, ಇದೊಂದು ಸಂಧಾನದ ಒಂದು ಪ್ರಕ್ರಿಯೆ ನಡೆದಲ್ಲಿ ಇಡೀ ವಿಶ್ವಕ್ಕೆ ಶಾಂತಿ ಸಿಗುತ್ತದೆ ಅಂತಾದರೆ ಯಾಕಾಗಬಾರದು?
ಅಲ್ಲ, ಇದು ಯಾವ ರೀತಿ ಸಂಧಾನ ಅಂತ ನನಗೆ ಅರ್ಥ ಆಗುವುದಿಲ್ಲ. ಎಂತದ್ದು ಒಡಂಬಡಿಕೆ, ಒಪ್ಪಂದ ಎಂತದ್ದು ಅದು?
ನಮಗೆ ಕೊಡಬೇಕಾದಂತಹ ಅರ್ಧ ರಾಜ್ಯವನ್ನು ನೀಡಬೇಕಂತೆ, ಇಲ್ಲವಾದರೆ ಕನಿಷ್ಠ 5 ಊರುಗಳನ್ನಾದರೂ ಬೇಡಿ ಬಾ ಅಂತ ಕಳುಹಿಸಿಕೊಡ್ತಾ ಇದ್ದಾನೆ.
5 ಗ್ರಾಮ. ಈಗ ವನವಾಸ ಅಜ್ಞಾತವಾಸಗಳನ್ನೆಲ್ಲ ಮುಗಿಸಿದ ನಂತರದಲ್ಲಿ ಹಿಂದೆ ಆದಂತಹ ಒಪ್ಪಂದದ ಪ್ರಕಾರದಲ್ಲಿ ಅರ್ಧ ರಾಜ್ಯ ನಮಗೆ ಬರಬೇಕಾದ.
ನಾವು ಪಂಚ ಪಾಂಡವರು ಅಲ್ಲ, ನಿನ್ನ ಹೆಸರನ್ನ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ ಅಂತ ನೀನು ಬೇಸರ ಮಾಡುವುದು ಬೇಡ. ನೀನು ಹೇಗಾದರೂ ಹೇಗಂದರೂ ನೀನು ಪಂಚ ಪಾಂಡವರಿಗೆ ಸೇರಿದವಳಲ್ವ.
ತೆಗೆದುಕೊಂಡು
ಹಾಗಾಗಿ ನಾವು ಐವರಿಗೆ ಪಾಲನ್ನು ಕೇಳಿದ್ದಾರೆ ನಮ್ಮಣ್ಣ. ಕನಿಷ್ಠ 5 ಊರು ನಮ್ಮ ಹೊಟ್ಟೆಪಾಡಿಗೆ ಆದರೂ ಆಯಿತು ಅಂತ.
ಸಾಕು, 5 ಗ್ರಾಮ ಸಾಕು. ಎಂಥದ್ದು ಭಿಕ್ಷೆ ಬೇಡುವುದು ನೀವು?
ಇಷ್ಟು ವರ್ಷ ಅನುಭವಿಸಿದ್ದು ಸಾಕಲ್ವ, ಇನ್ನು ನೆಮ್ಮದಿಯಾಗಿ 2 ಹೊತ್ತು ಊಟ ಸಿಕ್ಕರೆ ಸಾಕು ಅಂತ ಇರಬಹುದು ನಮ್ಮಣ್ಣನ ಅಭಿಪ್ರಾಯ.
ಸ್ವಾಮಿ, ಏನು ಹೇಳ್ತಾ ಇದ್ದೀರಿ? ಏನು ಹೇಳ್ತಾ ಇದ್ದೀರಿ?
ಸಂಧಿಯ ಕಲಿ ಭೀಮ ನಿಮಗಂದವೇ,
ಆನಂದವೇ
ಸಂಧಿಯ ಕಲಿ ಭೀಮ.
ನಿಮಗಾನಂದವೇ ಕುರುಭೂಪನೊಳು ಹಿತವೊಂದುದೇ ಧರ್ಮಜಗೆ ಪಾರ್ಥಗೆ ಹರಿಗೆ ಸಮ್ಮತವೇ. ಕುರುಭೂಪನೊಳು ಹಿತವೊಂದುದೇ ಧರ್ಮಜಗೆ ಪಾರ್ಥಗೆ ಹರಿಗೆ ಸಮ್ಮತವೇ. ಚಂದದೊಳಗಿನ್ನೊಮ್ಮೆ ನುಡಿ ಮೊದಲೆಂದ ವಚನವ, ಚಂದದೊಳಗಿನ್ನೊಮ್ಮೆ ನುಡಿ ಮೊದಲೆಂದ ವಚನವ, ಶಿವ ಶಿವ ನೀವಿಂದು ಕೈಗೊಂಡಿರೆ ಯತಿತ್ವವನೆಂದು ಹೊರಳಿದಳು. ಶಿವ ಶಿವ ನೀವಿಂದು ಕೈಗೊಂಡಿರೆ ಯತಿತ್ವವನೆಂದು ಹೊರಳಿದಳು. ಆ ಆ ಆ ಆ.
ಪ್ರಭು, ಇದೇನನ್ನ ಹೇಳ್ತಾ ಇದ್ದೀರಾ ಸ್ವಾಮಿ?
ದ್ರೌಪದಿ,
ನನ್ನ ಮಕದವರೇ ಕಂದದೆ ಉಳಿಯಿತೆ ಸ್ವಾಮಿ.
ನಾವೆಲ್ಲರೂ ಇದಕ್ಕೆ ಒಪ್ಪಿಕೊಂಡಿದ್ದೇವೆ ದ್ರೌಪದಿ.
ನೀವು ಆಡಿದ ಮಾತುಗಳಿಂದ ದಿಗ್ಭ್ರಮೆಗೊಂಡಿದ್ದೇನೆ. ವಿಷಯೋತ್ಸವ ಅನ್ನುವ ಹಾಗೆ ಎಷ್ಟು ಸುಲಭವಾಗಿ ಹೇಳ್ತಾ ಇದ್ದೀರಾ ಸ್ವಾಮಿ. ಎಲ್ಲರೂ ಒಪ್ಪಿಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ನಾವೆಲ್ಲರೂ ಇದಕ್ಕೆ ಒಪ್ಪಿಕೊಂಡಿದ್ದೇವೆ. ಅರ್ಜುನ, ನಕುಲ, ಸಹದೇವರೆಲ್ಲರೂ ನಮ್ಮಣ್ಣನ ಮಾತಿಗೆ ಚಕಾರವೆತ್ತದೆ ತಕ್ಷಣದಲ್ಲಿಯೇ ಒಪ್ಪಿಕೊಂಡಿದ್ದಾರೆ.
ಹಾ
ಇನ್ನು ನಾನು ಅವನ ಅನುಜನೇ ಅಲ್ಲವೇನೆ, ಹಾಗಾಗಿ ನಾನು ಒಪ್ಪಿಕೊಂಡಿದ್ದೇನೆ. ನಮ್ಮೆಲ್ಲರದು ಒಪ್ಪಿಗೆ ಇದೆ ಇದಕ್ಕೆ.
ಸ್ವಾಮಿ,
ಆದರೆ ನಿನ್ನ ಮುಖ ಯಾಕೆ ಹೀಗೆ ಬಾಡಿದ್ದೆ?
ಅದನ್ನೇ ಹೇಳ್ತಾ ಇರೋದು ಸ್ವಾಮಿ. ಇದೇನು ನಗುವ ಸಂದರ್ಭವೇ? ಮುಖದವರೇ ಕಂದಿತು ಅಂತ ಆಡ್ತೀರಲ್ಲ. ಅಷ್ಟೇ ಅಲ್ಲ, ನೀವು ಐವರು ಪತಿಯರಿದ್ದು ನನ್ನ ಪ್ರಾಣವನ್ನೇ ಇವತ್ತು ಕಿತ್ತುಕೊಂಡ ಹಾಗೆ ಭಾಸವಾಗುತ್ತಾ ಇದೆ. ಪ್ರಾರಂಭದಲ್ಲಿ ನೀವು ಆಡಿದಾಗ ವಿನೋದಕ್ಕೆ ಅಂತ ಭಾವಿಸಿದರೆ, ಆದರೆ ಗಂಭೀರವಾಗಿ ನೀವು ವಿಷಯವನ್ನು ಇಷ್ಟು ಲೀಲಾಜಾಲವಾಗಿ ಪ್ರಸ್ತುತಪಡಿಸ್ತಾ ಇದ್ದೀರಿ ಅಂತಾದರೆ ನನಗೆ ಆಶ್ಚರ್ಯ. ಇದಕ್ಕಿಂತ ಹೆಚ್ಚಿನದು ಯಾವುದು ಗೊತ್ತೋ? ಸದಾ ಧರ್ಮವನ್ನೇ ಆಡುವವನು, ನೀತಿಶಾಸ್ತ್ರವನ್ನು ಬಲ್ಲವನಾದಂತಹ, ಪಾಂಡವರಲ್ಲಿ ಜ್ಯೇಷ್ಠನಾದಂತಹ ನನ್ನ ಹಿರಿಯ ಪತಿಯಾದಂತಹ ಧರ್ಮರಾಯರಿಗೆ ಇದು ಒಪ್ಪಿಗೆಯಾಯಿತು. ಸಂಗ್ರಾಮವಲ್ಲವೇ ಈ ಕಾಲಕ್ಕೆ ಆಗಬೇಕಾದದ್ದು. ಆ ನಿರೀಕ್ಷೆಯಲ್ಲೇ ನಾನು ಓಡಿ ಓಡಿ ಬಂದವಳು. ನಮ್ಮನ್ನ ಕೃಷ್ಣ ಹೇಗೆ ಮರೆತಾನು ನನ್ನನ್ನು? 5 ಗ್ರಾಮವನ್ನು ಕೊಟ್ಟರೂ ಸಾಕು, ನಾವು ಅದೇ ನಮ್ಮ ಪಾಲಿಗೆ ಅಂತ ತಿಳಿದು ಸಂತೋಷದಿಂದ ಅನುಭವಿಸಲಿಕ್ಕೆ ಸಿದ್ಧರಾಗಿದ್ದೇವೆ ಅಂತ ಆಡ್ತೀರಲ್ಲ ಸ್ವಾಮಿ. ಮೂರು ಲೋಕದ ಗಂಡ ಅಂತ ಅನಿಸಿಕೊಂಡಂತಹ ಪಾರ್ಥನಿಗೆ ಇದು ಒಪ್ಪಿಗೆಯಾಯಿತೇ?
ನಕುಲ ಸಹದೇವರಿದ್ದಾರಲ್ಲ, ಅಣ್ಣನ ಮಾತನ್ನು ಮೀರದವರು ಅನ್ನುವುದನ್ನು ಬಲ್ಲೆ. ಆದರೆ ನಕುಲ ಅಂದು ಆಡಿದ್ದೇನು ಕೃಷ್ಣನ ಎದುರಿನಲ್ಲಿ? ಸಂಧಾನದ ಬೆಸುಗೆ ಹತ್ತದು, ಸಂಧಾನ ಆಗದು, ಯುದ್ಧವೇ ಆಗುತ್ತದೆ ಎನ್ನುವಂತಹ ಭವಿಷ್ಯವನ್ನು ನುಡಿದವನು.
ಅವನು ಜ್ಯೋತಿಷ್ಯ ಓದಿಕೊಂಡವನಲ್ವ, ಹಾಗೆ ಹೇಳ್ತಾನೆ.
ಸುಮ್ಮನೆ ಹೇಳುವುದು ಅಂತ ಲಘುವಾಗಿ ಪರಿಗಣಿಸಲಿಕ್ಕೆ ಹೇಗೆ ಸಾಧ್ಯ ಸ್ವಾಮಿ? ನಿಮ್ಮಂತಹ ಕ್ಷತ್ರಿಯ ವೀರರು, ಪ್ರಾಜ್ಞರು. ಹಾಗಾದರೆ ರಾಜಧರ್ಮ ಎಲ್ಲಿ ಹೋಯಿತು? ಕ್ಷತ್ರಿಯ ಧರ್ಮ ಎಲ್ಲಿ ಹೋಯಿತು? ನ್ಯಾಯವೇ ಇದು? ದಾಯಾದಿ ಮತ್ಸರಕ್ಕೂ ಒಂದು ಮಿತಿ ಅಂತ ಇಲ್ಲವೇ? ಮಿತಿ ಮೀರಿ ವರ್ತಿಸಿದವ ನಿನ್ನೆ ಮೊನ್ನೆಯದು ಇಂದಿನದು ಅಲ್ಲವಲ್ಲ ದ್ವೇಷಕ್ಕೆ ಕಾರಣ. ಕೌರವ, ನೀವೆಷ್ಟೇ ಒಳ್ಳೆಯವರಾದರೂ, ಹೊಂದಾಣಿಕೆಯ ಸ್ವಭಾವದವರಾದರೂ ಸಹಿತ ಬಾಲ್ಯದಿಂದಲೂ ಒಂದಲ್ಲ ಒಂದು ಕಿರುಕುಳವನ್ನು ನೀಡುತ್ತಲೇ ಬಂದವರು. ನಿಮಗೆ ವಿಷವನ್ನು ನೀಡಿದ್ದಲ್ವೇ ಅವನು ಬಾಲ್ಯದಲ್ಲಿ? ಮರೆತು ಬಿಟ್ಟರ ಸ್ವಾಮಿ? ಅರಣ್ಯದಲ್ಲಿ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ನೀವು ಎಷ್ಟು ಸಲ ರೊಚ್ಚಿಗೆದ್ದು ಕೋಪಗೊಂಡು ನಿದ್ದೆಗೆಟ್ಟು ಕೆಂಗಣ್ಣನ್ನು ಬಿಡುತ್ತಾ ಹೇಳಿದ್ದೀರಲ್ಲವೇ, ಅಣ್ಣ ಈ 13 ವರ್ಷವೋ ಅಥವಾ ಅಜ್ಞಾತವಾಸವೋ ಇವೆಲ್ಲ ಸಾಧ್ಯ ಇಲ್ಲ, ಈಗಲೇ ಹೋಗಿ ಈ ಗದೆಯನ್ನು ಎತ್ತಿ ಕೌರವನ ತೊಡೆಯನ್ನು ಮುರಿತೇನೆ ಅಂತ ನಿದ್ದೆಗಣ್ಣನ್ನು ನೀವು ಎತ್ತಿ ಎತ್ತಿ ಹೇಳಿದವರು. ಹಾಗೆಲ್ಲ ನಾನೇ ಅಲ್ವೇ ನಿಮ್ಮನ್ನ ಸಂತೈಸಿದ್ದು. ಆದರೆ ತುಂಬಿದ ಸಭೆಯಲ್ಲಿರಲಿ ಅರಣ್ಯದಲ್ಲಿರಲಿ ಆಡಿದಂತಹ ಮಾತುಗಳಿಗೂ ಈಗ ನೀವು ಹೇಳುತ್ತಿರುವಂತಹ ವಚನಕ್ಕೂ ಸಂಬಂಧವೇ ಇಲ್ವಲ್ಲ ಸ್ವಾಮಿ. ಎಲ್ಲಿ ಇನ್ನೊಮ್ಮೆ ಹೇಳಿ, ಸ್ನೇಹವೇ ಅವರೊಡನೆ ಸ್ನೇಹವೇ, ಯುದ್ಧ ಅಲ್ಲವೇ ಸ್ವಾಮಿ, ಯುದ್ಧ ಅಲ್ಲವೇ?
ಸಂಧಿಯೇ, ಸಂಧಾನವೇ,
ಸಂಧಿಯೇ ಕಲಿಭೀಮ ಬಹುಭುಜ ಬಲ ಪರಾಕ್ರಮಿ ಅಂತ ಎನಿಸಿಕೊಂಡಂತಹ ಪವನಜ ಏನಯ್ಯ ಇದು?
ಅಣ್ಣ ಧರ್ಮರಾಜನ ನೀತಿಯೇ ಅಂಥದ್ದು.
ನಿಮ್ಮ ಬಾಯಲ್ಲಿ ಇಂತಹ ಮಾತನ್ನು ಕೇಳ್ತೇನೆ ಅಂತಾದ್ರೆ ಶಿವ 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 ಇದೇನು
ಲಲನೆ ತಾನತಿ ಮರುಗುತ್ತಿರಲ ಕಲಿಮರುಸು ತಂಗಿದ. ಲಲನೆ ತಾನತಿ ಮರುಗುತ್ತಿರಲ ಕಲಿಮರುಸು ತಂಗಿದ. ಎಂದಿಗೆ ಅಳಲದೆಯೋ ನಾಮಾಳ್ಪುದೇನ್ ಅರಿಭಟರನ್ನಿನಲಿ. ಎಂದಿದಿರಳಲದಿರೋ ನಾಮಾಳ್ಪುದೇನ್ ಅರಿಭಟರನ್ನಿನಲಿ. ತಿಳುಹು ಯಮನೆಗೆ ನನಗೆ, ತಿಳುಹು ಯಮನೆಗೆ ನನಗೆ, ಕೃಷ್ಣನ ಒಲಿಸಿದ ಕುಲಾದಿಗಳನ್ನು ಮೂದಲಿಸಿ ರೋಷವ ಏರಿಸೆನ್ನ.
ಪಾಂಚಾಲಿ, ನೀನು ನನ್ನ ಪ್ರಶ್ನೆ. ಪಾಂಚಾಲಿ ನೀನು ನಿನ್ನ ಕಷ್ಟಗಳನ್ನೆಲ್ಲ ನನ್ನ ಮುಂದೆಯೇ ಹೇಳ್ಕೊಳ್ತಾ ಇದ್ದೀಯಲ್ಲೇ.
ಪ್ರಭು, ಹಾ.
ನಿನಗೆ ಐವರು ಗಂಡಂದಿರಿದ್ದಾರೆ. ಈ ಕೃಷ್ಣ ಸಂಧಾನದ ಪ್ರಕ್ರಿಯೆಯನ್ನು ಸಿದ್ಧಪಡಿಸಿದವರು ಯಾರು?
ಹಾ.
ನಮ್ಮ ಅಣ್ಣ ಧರ್ಮರಾಜನಲ್ವೋ? ನಿನಗೆ ಅದಕ್ಕೆ ನಾನು ಕೋಮಲಾಂಗಿ ಅಂತ ಹೇಳುವುದು.
ಹಾ.
ಯಾರಲ್ಲಿ ಯಾವಾಗ ಹೇಗೆ ಹೇಳಬೇಕು, ಎಲ್ಲಿ ಹೇಳಿದರೆ ನನ್ನ ಕೆಲಸ ಆಗುತ್ತದೆ ಎಂಬುದೇ ನಿನಗೆ ತಿಳಿದಿಲ್ಲ. ನಮ್ಮಣ್ಣ ಧರ್ಮರಾಜನಲ್ಲಿ ಹೋಗಿ ಹೇಳಿದ್ರೆ ನಿನ್ನ ಕೆಲಸ ಏನಾದರೂ ಆಗಿತ್ತು.
ಓಹೋ.
ಇನ್ನು ಇಷ್ಟಕ್ಕೆಲ್ಲ ನಾನು ಕಾರಣನೇನೆ? ನಿನ್ನನ್ನು ಸ್ವಯಂವರದಲ್ಲಿ ಗೆದ್ದು ತಂದವ ಯಾರು? ಆ ಅರ್ಜುನ.
ಹಾ.
ಅವನಲ್ಲಿ ಹೋಗಿ ಹೇಳಬಹುದಿತ್ತು. ಇನ್ನು ನಕುಲ ಸಹದೇವರು ನಿನಗೇನು ಲೆಕ್ಕಕ್ಕೆ ಮಾತ್ರ ಗಂಡಂದಿರೋ? ಅವರಲ್ಲಿ ಹೋಗಿ ಹೇಳು ನಿನ್ನ ಕಷ್ಟವನ್ನ.
ಹಾ.
ಆ ನಂತರದಲ್ಲಿ ನಿನ್ನ ಕಷ್ಟಗಳಿಗೆಲ್ಲ ಅಕ್ಷಯ ವಸನವನ್ನಿಟ್ಟು ಅಕ್ಷಯ ಪಾತ್ರೆಯನ್ನು ನೀಡಿ ಸಂಕಷ್ಟದಲ್ಲಿ ಮರ್ಯಾದೆಯನ್ನು ಕಾಪಾಡಿದವ ಯಾರು?
ಹಾ.
ನಿನ್ನಣ್ಣ ಶ್ರೀಕೃಷ್ಣನಲ್ಲವೇ? ಅವನಲ್ಲಿ ಹೋಗಿ ಕೇಳು, ಏನಾದರೂ ಮಾಡಿಯಾನು, ಕಷ್ಟಕ್ಕೊಂದು ಪರಿಹಾರ ಸಿಕ್ಕೀತು.
ಸ್ವಾಮಿ. ಹಾ.
ನನ್ನಲ್ಲಿ ಹೇಳಿದರೆ ನಾನೇನು ಮಾಡಲೇನು?
ಆಹಾ ಆಹಾ, ಎಂತಹ ಮಾತುಗಳನ್ನು ಆಡ್ತಾ ಇದ್ದೀರಿ ಸ್ವಾಮಿ. ನಿಮ್ಮದೆಲ್ಲ ತಪ್ಪು ಇದು ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಬಹುಶಃ ಹಿಂದಿನ ಜನ್ಮದಲ್ಲಿ ಶಿವನ ಕುರಿತು ತಪಸ್ಸನ್ನು ಆಚರಿಸಿ 5 ವಿಶೇಷ ಗುಣಗಳುಳ್ಳಂತಹ ಪತಿಯಂದಿರು ನನಗೆ ದೊರೆಯಲಿ ಮುಂದಿನ ಜನ್ಮದಲ್ಲಿ ಅಂತ ಭಜಿಸಿ ಪ್ರಾರ್ಥಿಸಿ ನಾನು ವರವನ್ನು ಪಡೆದುಕೊಂಡವಳು.
ಹ್ಮ್ ಹ್ಮ್
ಪತಿಂದೇಹಿ ಪತಿಂದೇಹಿ ಎಂಬುದಾಗಿ ಶಿವನನ್ನ ಬೇಡಿಕೊಂಡಾಗ ಅವನು ಕೊಟ್ಟ ವರ ಮೂಲಕವಾಗಿ ಈ ಜನ್ಮದಲ್ಲಿ ಈ ಭಾಗ್ಯ ನನಗೆ.
ಹ್ಮ್
ಲೋಕ ಲೋಕಗಳಲ್ಲಿಯೂ ಅಪರೂಪವೂ ಅಪೂರ್ವವೆನಿಸಿಕೊಂಡಂತಹ ವಿವಾಹ ಅಲ್ಲವೇ ಪಾಂಡವರು ನನ್ನನ್ನು ಕೈ ಹಿಡಿದಂತಹ ಸಂದರ್ಭ. ಆದರೆ ಈಗ ಅನ್ನಿಸ್ತಾ ಇದೆ ಸ್ವಾಮಿ, ನಿಮ್ಮ ಮಾತುಗಳನ್ನು ಕೇಳಿದಾಗ ಬಹುಶಃ ಲೋಕ ರೂಢಿಯಂತೆ ಒಂದು ಹೆಣ್ಣಿಗೆ ಒಬ್ಬನೇ ಗಂಡ ಅಂತ ಇದ್ದಾಗಲೇ ಅವನು ಕಷ್ಟವೋ ಸುಖವೋ ಕೈ ಹಿಡಿದು ಸಂರಕ್ಷಣೆಯನ್ನ ನೀಡ್ತಾನೆ ಅಂತ ಭಾಸ.
ನಾನೊಬ್ಬನೇ ಗಂಡನಾಗಿದ್ರೆ
ಮಾನ ಪ್ರಾಣಗಳಿಗೂ ಒದಗಿ ಬರಲಿಲ್ಲ ಆದಂತಹ ಐವರು ಪತಿಯಂದಿರಿರುವ ಇದ್ದರೂ ಸಹಿತ ಅನಾಥಳಾಗಿ ಹೋದೆನಲ್ಲ ಅನ್ನುವಂತಹ ಭಾವ ನನಗೆ.
ಹ್ಮ್
ಸ್ವಾಮಿ, ನೀವೇನು ಕೌರವರಿಗೆ ನಿಜವಾಗಲೂ ಹೆದರಿದ್ದೀರಾ? ಅಂದು ತುಂಬಿದ ಸಭೆಯಲ್ಲಿ ದುಶ್ಯಾಸನ ನನ್ನನ್ನು
ಹ್ಮ್
ಮಾನಕ್ಕೆ ಭಂಗವ ತರುವಂತಹ ವಸ್ತ್ರಾಪಹರಣವನ್ನು ಮಾಡಿದ ಕಾಲಕ್ಕೂ ನೀವು ತಲೆ ತಗ್ಗಿಸಿ ಕುಳಿತಿದ್ದು ಹಾಗಾದರೆ ಭಯವುಂಟೆ ಸ್ವಾಮಿ? ಇವತ್ತು ಭಯವೇ ನಿಮಗೆ? ಅಂದು ಅಸಹಾಯಕತೆ ಅಂತಾದರೆ ಒಪ್ಪಿಕೊಳ್ಳೋಣ ಸ್ವಾಮಿ. ಆದರೆ ಕಲಿಭೀಮನಾದಂತಹ ನಿನಗೆ ಈಗ ಯಾವ ಅಸಹಾಯಕತೆ ಉಂಟು? ಕೃಷ್ಣನು ಇದ್ದಾನೆ ನಮ್ಮ ಬೆನ್ನಿಗೆ ಅಂತಾದಾಗ ಯುದ್ಧಕ್ಕೆ ಮುನ್ನುಗ್ಗುವುದನ್ನು ಬಿಟ್ಟು ಈ ರೀತಿಯಲ್ಲಿ ಕ್ಷತ್ರಿಯರಾಗಿ ಹೇಡಿಗಳಂತೆ ಮಾತನಾಡ್ತಾ ಇದ್ದೀರಲ್ಲ ಸ್ವಾಮಿ.
ಅಯ್ಯೋ ದ್ರೌಪದಿ,
ಧರ್ಮಜನನ್ನು ಕೇಳು, ಪಾರ್ಥನನ್ನು ಕೇಳು, ಕೃಷ್ಣನನ್ನು ಕೇಳು ಅಂತ ಹೇಳ್ತಾ ಇದ್ದೀರಿ.
ಅಣ್ಣನ ಆಜ್ಞೆಯನ್ನು ಮೀರಿ ನಾವು ಯಾವತ್ತಾದರೂ ನಡೆದಿದ್ದುಂಟೇನೆ?
ಈ ತರ ಗಂಡಂದಿರಡಿಗೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದೀರಿ. ಹೀಗೆ ಹೊಣೆಗಾರಿಕೆ ಅಂತ ನುಣುಚಿಕೊಳ್ಳುವಂತಹ ಪ್ರಮೇಯ ಏನಿತ್ತು ಸ್ವಾಮಿ? ನಿಮ್ಮಲ್ಲೇ ಯಾಕೆ ಕೇಳ್ತೇನೆ ನಾನು?
ಪ್ರಿಯ ಐವರಲಿ ಪ್ರಿಯರೈವರಲಿ ನೀವೆನಗೆ ಸುಪ್ರಿಯ ಇಂದಿನಲಿ, ನೀವೆನಗೆ ಸುಪ್ರಿಯರಿಂದಿನಲಿ ಮೋಹಿಸಿದ ಧಮರ ಕೊಂದನ ಭಾಷೆಯ ಮೋಹಿಸಿ ಅಧಮರ ಕೊಂದನ್ನ ಭಾಷೆಯ ವಾಯುಜ ಸನಿಸಂಗಡು ಅತ್ತವಳು. ಆರು ಸುಪ್ರೀತರು ನೀವಾದ ಯಾರು ಕಾಯುವವರು.
ಭೀಮಸೇನ.
ದ್ರೌಪದಿ.
ಪ್ರಭು, ನೀವು ಹೇಳಿದ್ದು ನಿಜ. ನನಗೆ ಅಧಿಕಾರ ಉಂಟು. ನಾನು ನನ್ನ ಒತ್ತಾಸೆಯನ್ನು ವಾದಿಸಿಯಾದರೂ ಕೇಳಬಹುದು, ಪ್ರಾರ್ಥಿಸಬಹುದು ಧರ್ಮರಾಜನಲ್ಲಿ. ಅಷ್ಟೇ ಅಲ್ಲ, ನಿಮ್ಮನ್ನು ಹೊರತಾಗಿ ಪಾರ್ಥನಲ್ಲಿ ಕೇಳಬಹುದು, ನಕುಲ ಸಹದೇವರಲ್ಲಿಯೂ ಕೇಳಬಹುದು, ಅಣ್ಣನಾದಂತಹ ಕೃಷ್ಣನಲ್ಲಿಯೂ ಕೇಳಬಹುದು.
ಹ್ಮ್ ಹ್ಮ್ ಹ್ಮ್
ಆದರೆ ಅವರೆಲ್ಲರೂ ನನ್ನ ಪತಿಯರು, ಐವರು ನನಗೆ ಪ್ರಿಯರಾದರೂ ಸಹ ನೀವು ಸುಪ್ರಿಯರಿದ್ದೀರಿ ಸ್ವಾಮಿ, ಸುಪ್ರೀತರು ನೀವು.
ಹ್ಮ್ ಅಲ್ಲ, ನಿನ್ನ ಕೆಲಸ ಆಗ್ಬೇಕಾದ್ರೆ ಎಲ್ಲ ಗಂಡಂದಿರ ಹತ್ರ ಹೋಗಿ ಹೀಗೆ ಹೇಳ್ತೀಯೋ ಏನೋ?
ರಮಣ, ಹಾಗಲ್ಲ ಸ್ವಾಮಿ, ಹಾಗಲ್ಲ ಪ್ರಭು.
ಹ್ಮ್
ಸೌಗಂಧಿಕಾ ಪುಷ್ಪದ ಪ್ರಕರಣ ಇರಬಹುದು, ದ್ರೌಪದಿ ಹಾಗೂ ಭೀಮನ ಪ್ರೇಮಕ್ಕೆ ದ್ಯೋತಕವಲ್ಲವೇ ಆ ಪ್ರಕರಣ. ಅಷ್ಟೇ ಅಲ್ಲ, ನನ್ನ ಮಾನಕ್ಕೆ ತೊಂದರೆಯಾಗ್ತದೆ ಅನ್ನುವಂತಹ ಕಾಲಕ್ಕೆಲ್ಲ ನನ್ನನ್ನು ಉಳಿಸಿಕೊಂಡದ್ದು ಯಾರು? ಕಾಲ ಕಾಲಕ್ಕೆ ನಾನು ಗೋಗರೆದು ಕರೆದಾಗ ನನಗೆ ಒದಗಿ ಬಂದು ನನ್ನನ್ನು ಸಂರಕ್ಷಿಸಿಕೊಂಡದ್ದು ಅಂತಿದ್ರೆ ಭೀಮಸೇನ ನೀವು ಸ್ವಾಮಿ, ನೀವೇ ಸುಪ್ರೀತರಲ್ಲವೇ ನನಗೆ.
ಹ್ಮ್ ಹ್ಮ್ ಗಂಡನಾದವನ ಕರ್ತವ್ಯ ಅಲ್ವೇ?
ಆದರೆ ನಿಮ್ಮಿಂದ ಇಂತಹ ಮಾತನ್ನು ಕೇಳಿ ನಾನು ಘಾತಗೊಂಡಿದ್ದೇನೆ ಸ್ವಾಮಿ.
ಹ್ಮ್
ಒಂದೊಂದೇ ಸಂದರ್ಭವನ್ನು ನಿಮಗೆ ಮತ್ತೆ ಮತ್ತೆ ನೆನಪಿಸಿ ಹೇಳಬೇಕೆ, ನೆನಪಿಸಿಕೊಡಬೇಕೆ? ಮುಂದೆ ಮುಂದೆ ಸೈಂಧವನ ಪ್ರಕರಣ ಮರೆತು ಹೋಯಿತೆ ಸ್ವಾಮಿ.
ವನವಾಸವು ಇನ್ನೇನು ಪೂರ್ಣಗೊಳ್ಳುತ್ತಾ ಇದೆ ಅನ್ನುವ ಕಾಲಕ್ಕೆ ಜಯದ್ರಥ ಸೈಂಧವ ರಥದಲ್ಲಿ ಬಂದು ಒಬ್ಬಂಟಿಯಾಗಿರುವ ಕಾಲಕ್ಕೆ, ನನ್ನನ್ನು ಅಪಹರಿಸಿಕೊಂಡು ಹೋಗುವ ಕಾಲಕ್ಕೆ ಅರ್ಜುನನೊಡನೆ ಮುಂದಾಗಿ ನೀವೇ ಸ್ವತಃ ನನ್ನನ್ನು ಉಳಿಸಿಕೊಂಡಿದ್ದಲ್ಲವೇ?
ನನ್ನ ಅಪ್ಪಣೆ ಪಡೆದೇ ಹೋಗಿದ್ದು ನಾನು.
ಅವನಷ್ಟೇ ಅಲ್ಲ, ಎಂತೆಂತಹ ರಾಕ್ಷಸರನ್ನ ನೀವು ಅರಣ್ಯದಲ್ಲಿ ಸಂಹರಿಸಿದ್ದೀರಿ, ಆ ಮಾತು ಬೇರೆ.
ಹ್ಮ್
ಆದರೆ ಅಜ್ಞಾತವಾಸದಲ್ಲಿರುವಂತಹ ಕಾಲಕ್ಕೆ ಕೀಚಕ ಅವನು ಸಾಮಾನ್ಯನಾದಂತಹ ರಾಕ್ಷಸನೇ, ಮಲ್ಲಯುದ್ಧ ಪ್ರವೀಣ.
ಹ್ಮ್ ಹ್ಮ್
ನಾನು ವೇಷ ಮರೆಸಿಕೊಂಡು ಇರುವಂತಹ ನಿಮ್ಮಲ್ಲಿ ಬಂದು ಒಗರಿದುಕೊಂಡಾಗ ಪ್ರಾಣವನ್ನು ಉಳಿಸಿ ಸ್ವಾಮಿ ಎಂದು ಹೇಳಿದಾಗ ಅಹೋರಾತ್ರಿ ಅವನೊಡನೆ ನೀವು ಯುದ್ಧವನ್ನು ನಡೆಸಿದ್ದೀರಿ.
ಹ್ಮ್ ಹೌದು.
ಎಂತಹ ಸಂದಿಗ್ಧ ಸಂದರ್ಭ ಅದು ಸ್ವಾಮಿ, ನೆನಪು ಮಾಡಿಕೊಳ್ಳಿ.
ಹ್ಮ್
ಎಲ್ಲಾದರೂ ಕಿಂಚಿತ್ತಾದರೂ ನಿಮ್ಮ ವೇಷಭೂಷಣ ನಿಜ ವೇಷಭೂಷಣ
ಹ್ಮ್
ಪಾಂಡವರು ಎನ್ನುವ ವಿಷಯವು ಪ್ರಕಟವಾಯಿತು ಅಂತಾದರೆ ಸಂಪೂರ್ಣ ವನವಾಸ ಭಂಗಗೊಂಡು ನಾವು ಮತ್ತೆ ಪ್ರಾರಂಭಿಸಬೇಕಾಗಿತ್ತು.
ಹ್ಮ್ ಹ್ಮ್
ಎಲ್ಲವೂ ನಿಷ್ಫಲವಾಗಿ ಹೋಗುತ್ತಿತ್ತು. ಆ ಕಾಲಘಟ್ಟದಲ್ಲಿಯೂ ನೀವು ಹಿಂದೆ ಮುಂದೆ ಯೋಚಿಸಿದವರಲ್ಲ, ಈ ರೀತಿ ಮಾತಾಡಿದವರಲ್ಲ.
ಹ್ಮ್
ದ್ರೌಪದಿ ನಾನಿದ್ದೇನೆ ಎಂಬುದಾಗಿ ಕೀಚಕನನ್ನ ಕೊಂದು ಹಾಕಿದವರು ನೀವು.
ಹ್ಮ್
ನನ್ನ ಪ್ರಾಣವನ್ನು ಉಳಿಸಿಕೊಂಡಿದ್ದು ಇವತ್ತು ಈ ಮಾತನ್ನು ಆಡಲಿಕ್ಕೆ ಸ್ವಾಮಿ. ಹಿಂದೆ ಕೊಟ್ಟಂತಹ ಭಾಷೆ ಕ್ಷತ್ರಿಯರ ಮಾತು ವಚನ ಅಂತಂದ್ರೆ ಪ್ರತಿಜ್ಞೆ, ಸಾಮಾನ್ಯ ಪ್ರತಿಜ್ಞೆ ಇದು ಸ್ವಾಮಿ, ಸತ್ಯ ಪ್ರತಿಜ್ಞೆ ಅಲ್ಲವೇ?
ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ನೂರಾರು ಮಾತನಾಡಿದ್ದೇವೆ ಅಂತ ಈಗ ನೀವು ಹೊಣೆಯಿಂದ ನುಣುಚಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ.
ಆಗ ಕೋಪದಲ್ಲಿ ಹೇಳಿದ ಮಾತು
ಅಲ್ಲ ಸ್ವಾಮಿ, ಆ ಕೋಪದ ಮಾತೇ ಪ್ರತಿಜ್ಞೆ ಅಂತ ಕಾಣಿಸಿಕೊಳ್ಳುವುದು. ಕುರುವಂಶದವರು, ಚಂದ್ರವಂಶದವರು ಸತ್ಯಕ್ಕೆ ಹೆಸರಾದವರಲ್ಲವೇ ಸ್ವಾಮಿ? ಹಾಗಿರುವ ಕಾಲಕ್ಕೆ ಎಲ್ಲ ಶಸ್ತ್ರಾಸ್ತ್ರಗಳು ನಿಮ್ಮಲ್ಲಿ ಇದೆ, ಎಲ್ಲರ ಬೆಂಬಲವೂ ಇದೆ, ಸಾಕ್ಷಾತ್ ಕೃಷ್ಣನ ಸಂಕಲ್ಪವೂ ಇದೆ ಅಂತಾದ ಕಾಲಕ್ಕೆ ಸಂಗ್ರಾಮವೇ ಆಗಬೇಕು ಸ್ವಾಮಿ.
ಹ್ಮ್
ನನಗೆ ಕೊಟ್ಟಂತಹ ಭಾಷೆಯನ್ನು ನೀವು ತೀರಿಸಬೇಕು.
ಹ್ಮ್
ನನ್ನನ್ನು ನಮ್ಮನ್ನು ನೋಯಿಸಿದಂತಹ ಅಧಮರನ್ನು ನೀವು ಕೊಲ್ಲಬೇಕು ಸ್ವಾಮಿ.
ಹ್ಮ್
ನೀವೇ ಗತಿ ನನಗೆ, ನೀವೇ ಗತಿ. ಮತ್ತೆ ಮತ್ತೆ ನಾನು ನಮ್ಮ ಅಣ್ಣನಲ್ಲಿ ಹೋಗಿ ಯಾಕೆ ಕೇಳಬೇಕು? ಐವರು ಪತಿಯಂದಿರು ಪಾಂಡವರು ಇರುವ ಕಾಲಕ್ಕೆ ಮತ್ತೆ ಮತ್ತೆ ಅಣ್ಣನನ್ನ ಕೇಳಲಿಕ್ಕೆ ನಾಚಿಕೆ ಅನಿಸುವುದಿಲ್ಲ ಸ್ವಾಮಿ. ನಮ್ಮ ಗಂಡಂದಿರ ಮರ್ಯಾದೆಯನ್ನು ನಾನು ಉಳಿಸಬೇಕು ಸ್ವಾಮಿ. ಇಷ್ಟೆಲ್ಲವಾದರೂ ಸತ್ಯವನ್ನು ಮೀರಬಾರದು ಎಂಬ ಒಂದೇ ಉದ್ದೇಶಕ್ಕೆ ನಾನು ಇಷ್ಟೆಲ್ಲ ಅನುಭವಿಸಿಕೊಂಡು ಬಂದಿದ್ದೇನೆ. ಈ ದ್ರೌಪದಿಗೆ ಕೇವಲ ರಾಜ್ಯದ ಭೂಮಿಯ ನೆಲದ ಆಸೆ ಅಲ್ಲ ಸ್ವಾಮಿ. ಅಷ್ಟಕ್ಕೆ ನಾನು ಸಮಾಧಾನಗೊಳ್ಳುವವರಲ್ಲ. ನೀವು ಹೇಳಿದಿರಲ್ಲ 5 ರಾಜ್ಯವಾದರೂ ಸಾಕು ಅಂತ. ಇಲ್ಲ ಸ್ವಾಮಿ, ನನಗೆ ಹಾಗಾಗೋದು. ಕುರುವಂಶದ ಸಾಮ್ರಾಜ್ಞಿ ಹಸ್ತಿನಾವತಿಯ ಪಟ್ಟ ಮಹಿಷಿಯಾಗಿ ಮೆರೆಯಬೇಕಾಗಿದ್ದವಳು ನಾನು. ಇಂತಹ ಸ್ಥಿತಿಯಲ್ಲಿದ್ದರೆ ಲೋಕದ ಜನಕ್ಕೆ ನೀವು ಮುಂದೆ ಆ 5 ರಾಜ್ಯವನ್ನು ಆಳುವಾಗಲಾದರೂ ಪ್ರಜೆಗೆ ಏನಂತ ಉತ್ತರ ಕೊಡ್ತೀರಿ? ಒಂದು ಸಾಮಾನ್ಯ ಸ್ತ್ರೀಯರಿಗೆ ಯಾವ ನ್ಯಾಯವನ್ನು ಒದಗಿಸ್ತೀರಿ ಸ್ವಾಮಿ? ಹಾಗಾಗಿ ಇದು ನಿಮ್ಮಿಂದಲೇ ಆಗಬೇಕು ಈ ಕಾರ್ಯ. ನೀವೇ ಅದಕ್ಕೆ ಸಮರ್ಥರಾಗಿದ್ದೀರಿ. ಅಗ್ನಿಸುತ್ತೆ ಆದರೆ ನೀವು ಪವನಸುತನಲ್ಲವೇ? ಬೆಂಕಿ ಇದ್ದಲ್ಲಿ ಗಾಳಿ ಸ್ವಾಮಿ. ನಿಮ್ಮ ಕೊರಳನ್ನ ಅಪ್ಪಿಯೋ ಮತ್ತೆ ಮತ್ತೆ ಬೇಡಿಕೊಳ್ತಾ ಇದ್ದೇನೆ ಸ್ವಾಮಿ.
ಗಾಳಿ ದೀಪವನ್ನು ಆರಿಸಿಕೊಳ್ಳಿ.
ಮುಳುಗುತ್ತ ಭೀಮನ ಕೊರಳ ಪಿನಯನದ ಜಲದು ಕೊಳಂಗವ ತೊಳೆದು ವರ ಭಾಷೆಗಳ ತೀರ್ಥವಿದೆ ಪ್ರಾಣ ಬಿಡುವೆ. ವರ ಭಾಷೆಗಳ ತೀರ್ಥವಿದೆ ಪ್ರಾಣ ಬಿಡುವೆ ಎಂಬರತಿಗೆ ಮಗುಳಂತನು.
ರಮಣ,
ದ್ರೌಪದಿ,
ನೀವೇ ಈಗ ನನಗೆ ನ್ಯಾಯವನ್ನು ಒದಗಿಸಿಕೊಡಬೇಕು. ಸಂಪೂರ್ಣವಾದಂತಹ ಆಶಾ ಗೋಪುರವೇ ನುಚ್ಚು ನೂರಾಗಿ ಹೋಗುತ್ತಾ ಇರುವ ಹಾಗೆ ಭಾಸವಾಗ್ತಾ ಇದೆ. ಇನ್ನು ಈ ಸಮಯದಲ್ಲಿ ಯಾವ ನಿರೀಕ್ಷೆಯನ್ನು ಹೊತ್ತು ಓಡೋಡಿ ಸಿಂಗರಿಸಿಕೊಂಡು ಬಂದಿದ್ದೇನೋ ಎಲ್ಲವೂ ಭಸ್ಮವಾಗಿ ಹೋಗ್ತಾ ಇದೆ ಅಲ್ಲ ಸ್ವಾಮಿ ನಿಮ್ಮ ಮಾತಿನಿಂದ. ಹೀಗಾಡಬಾರದು, ನೀವು ಸಂಗ್ರಾಮವನ್ನೇ ನಿಶ್ಚಯಿಸಿಕೊಂಡು ಬರಬೇಕು. ಇಷ್ಟು ಹೇಳಿದರೂ ನೀವು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತಾದ್ರೆ, ನಿಮ್ಮ ಹೃದಯ ಕರಗುತ್ತಿಲ್ಲ ಅಂತಾದರೆ ಸ್ವಾಮಿ, ಈ ದ್ರೌಪದಿ ಬದುಕಿದ್ದು ಏನು ಪ್ರಯೋಜನ ಸ್ವಾಮಿ? ಇದು ನಿಮ್ಮ ಕೈಯಾರೆ ನನಗೆ ವಿಷವನ್ನು ಕೊಟ್ಟು ಬಿಡಿ. ಕಣ್ಣು.